ಒಂದು ತಿರುಪತಿಯಲ್ಲಿ ಒಂದು ಒಪ್ಪಂದ ಆಯಿತು. ಬಸವರಾಜ ಬೊಮ್ಮಾಯಿ MOU ಆಯಿತು, ಮೆಂಬರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ನೀವು ಮುಖ್ಯಮಂತ್ರಿ, ಈಗ ನಾಳೆ ನಾ ಮುಖ್ಯಮಂತ್ರಿ ಆದತ್ತು ಜನರ ಆಶೀರ್ವಾದ ಇದ್ರೆ ಆಗ್ತೀನಿ. ನೀವು ಭಾಳ ಏನೋ ಜೋಕರ್ನಂಗೆ ಮಾತಾಡದೆ ಯತ್ನಾಳ ತಂದು ನಾ ಆದೆ ಅಂದ್ರೆ ಮೊದ್ಲೇದ್ದು ಮುಸ್ಲಿಂ ರಿಸರ್ವೇಷನ್ ತೆಗೆದು ಹೋಗಿತ್ತು.
ಬಿಜೆಪಿಯಿಂದ ಉಚ್ಚಾಟನೆಯಾದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಎಸ್ ಯಡಿಯೂರಪ್ಪ ಹಾಗೆ ಅವರ ಮಕ್ಕಳ ಬಗ್ಗೆ ದಿನಕ್ಕೊಂದು ವಿಚಾರಗಳನ್ನ ಬಯಲಿಗೆಳಿತಾ ಇದ್ದಾರೆ. ಸದ್ಯ ಯಡಿಯೂರಪ್ಪ ಹಾಗೆ ಬಸವರಾಜ ಬೊಮ್ಮಾಯಿ ನಡುವೆ ತಿರುಪತಿಯಲ್ಲಾದ ಒಂದು ರಹಸ್ಯವನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ಬಿಎಸ್ ಯಡಿಯೂರಪ್ಪ ಅವರ ಆಶೀರ್ವಾದದಿಂದ 3 ಮಂದಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರೇ ಸದಾನಂದಗೌಡ, ಜಗದೀಶ್ ಶೆಟ್ಟರ್ ಹಾಗೆ ಬಸವರಾಜ ಬೊಮ್ಮಾಯಿ. ಕೊರೋನಾ ಕಾಲದಲ್ಲಿ ಬೊಮ್ಮಾಯಿ ಅವರನ್ನ ಸಿಎಂ ಮಾಡೋದಕ್ಕೂ ಮುಂಚೆ ತಿರುಪತಿಯಲ್ಲಿ ಮಹತ್ವದ ಒಂದು ಒಪ್ಪಂದ ಆಯಿತು. ಆ ವೇಳೆ 3 ಷರತ್ತನ್ನ ಹಾಕಲಾಯಿತು. ಅವಕ್ಕೆಲ್ಲ ಬೊಮ್ಮಾಯಿ ಒಪ್ಪಿದ ಮೇಲೇನೆ ಸಿಎಂ ಮಾಡಲಾಯಿತು ಅಂತ ಹೇಳಿದ್ರು. ಆ 3 ಷರತ್ತಲ್ಲಿ ಒಂದು, ಯಾವುದೇ ಕಾರಣಕ್ಕೂ ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡಬಾರದು. ಎರಡನೇದು, ಯತ್ನಾಳ್ನ ಮಂತ್ರಿ ಮಾಡಬಾರದು. ಮೂರನೇದು, ನೀನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವಾಗ ನನ್ನ ಕೊನೆ ಮಗನನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದಾಗಿತ್ತು ಅಂತ ಯತ್ನಾಳ್ ಆ ಒಪ್ಪಂದಗಳ ಬಗ್ಗೆ ಹೇಳಿದ್ರು. ಮುಖ್ಯಮಂತ್ರಿ ಹುದ್ದೆಗೆ ಯಡಿಯೂರಪ್ಪ ಬ್ಲ್ಯಾಕ್ ಮೇಲ್ ಮಾಡಿದ್ದು, ಅಮಿತ್ ಶಾ ಸಾಕಷ್ಟು ಸಲ ಬೇರೆಯವರಿಗೆ ಅವಕಾಶ ನೀಡೋದಕ್ಕೆ ಹೇಳಿದ್ರು ಕೂಡ ಯಡಿಯೂರಪ್ಪ ಪಟ್ಟು ಹಿಡಿದ್ರು. ನಾನು ಯಾವುದೇ ಕಾರಣಕ್ಕೂ ಮಂತ್ರಿ ಸ್ಥಾನಕ್ಕೆ ಆಸೆ ಪಡಲಿಲ್ಲ, ಬೊಮ್ಮಾಯಿ ಸಾಕಷ್ಟು ಸಲ ಕರೆದ್ರೂ ನಾನು ಹಿಂದೇಟು ಹಾಕಿ ಉತ್ತರ ಕರ್ನಾಟಕಕ್ಕೆ ಏನಾದ್ರೂ ಒಳ್ಳೇದ್ ಮಾಡಿ ಅಂತ ನನಗೆ ಮಂತ್ರಿಗಿರಿ ಬೇಡ ಅಂತ ಹೇಳಿದ್ದೆ ಅನ್ನೋದನ್ನು ಕೂಡ ಯತ್ನಾಳ್ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದ್ರು.
ನೋಡ್ರಿ, ಇವ್ರು ಏನು ಮಾಡಿದ್ರು, ತಮ್ಮ ಮುಖ್ಯಮಂತ್ರಿ ಹುದ್ದೆಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅವಾಗ ಅಮಿತ್ ಶಾ ಅವ್ರು ಏನು ಹೇಳಿದ್ರು, ಇಟ್ಟು ದಿವಸ ಯಾಕೆ ಮಾಡಲಿಲ್ಲಪ್ಪ ನೀವು ಮುಖ್ಯಮಂತ್ರಿ? ಎರಡು ಸಲ ಆಗ್ಯಾರ ಯಡಿಯೂರಪ್ಪ? ಎರಡು ಸಲ ಆಗ್ಯಾರ? 4 ಸಲ ಆಗ್ಯಾರ ಇಲ್ರಿ? ಅವಾಗ ಯಾಕೆ ಅಲ್ಲಿ OBC ಕಳಿಸ್ಲಿಲ್ಲ? ಮೊದಲೇ ಸಲ ಮುಖ್ಯಮಂತ್ರಿ ಆದ ಮೊದಲೇ ಕ್ಯಾಬಿನೆಟ್ನ ಮಾಡ್ಬೋದಾಗಿತ್ತಲ್ಲ. ವೀರಶೈಲಿಂಗ ಅಂದ್ರೆ ನೀವು ಮಾಡಿದ ಭ್ರಷ್ಟಾಚಾರ ಕೆಲಸದ ಸಲುವಾಗಿ ಇದನ್ನು ಉಪಯೋಗ ಮಾಡ್ಕೋತೀರಿ ಅಂತ ಕೇಳಿದ್ರು ಅವ್ರು ಅಮಿತ್ ಶಾ. ಅಮಿತ್ ಶಾ ಲಿಂಗಾಯತ ವಿರೋಧಿ ಅಲ್ಲ, ಇದೇ ಪುಣ್ಯಾತ್ಮನ ಲಿಂಗಾಯತ ವಿರೋಧಿ. ನೀವು ಮುಖ್ಯಮಂತ್ರಿ, ಈಗ ನಾಳೆ ನಾ ಮುಖ್ಯಮಂತ್ರಿ ಆದ ತಿಳ್ಕೊರಿ, ಜನರ ಆಶೀರ್ವಾದ ಇದ್ರೆ ಆಗ್ತೀನಿ. ನೀವು ಭಾಳ ಏನೋ ಜೋಕರ್ನಂಗೆ ಮಾತಾಡದೆ ಯತ್ನಾಳ ತಂದು ನಾ ಆದೆ ಅಂದ್ರೆ ಮೊದ್ಲೇದ್ದು ಮುಸ್ಲಿಂ ರಿಸರ್ವೇಷನ್ ತೆಗೆದು ಹೋಗಿದ್ದೇನೆ, ಹಿಂದೂಗಳ ಮ್ಯಾಗಿನ ಕೇಸ್ ತೆಗೆದು ಹೋಗಿದ್ದೇನೆ.
ಯಡಿಯೂರಪ್ಪ ಇಳಿದ ನಂತರ ಮತ್ತೊಬ್ಬರು ಮುಖ್ಯಮಂತ್ರಿ ಆದ್ರು.
ಹಾ
ಅವ್ರು ಯಾಕೆ ಆ ಪ್ರಯತ್ನ ಮಾಡಲಿಲ್ಲ?
ಆ ಕಮಿಟ್ಮೆಂಟ್ ಅವ್ರದ್ದು ಇದ್ದಿದ್ದಿಲ್ಲ, ಕಮಿಟ್ಮೆಂಟ್ ಇವೊಂದು ಯಡಿಯೂರಪ್ಪದಿತ್ತು. ನೋಡ್ರಿ, ಯಡಿಯೂರಪ್ಪನ ಆಶೀರ್ವಾದ ತಳಗ ಮುಖ್ಯಮಂತ್ರಿ ಆದರು ಸದಾನಂದ ಗೌಡ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ. ಇವರು ಮೂರು ಮಂದಿ ಯಾರ ಆಶೀರ್ವಾದ ಆದರು?
ಒಂದು ತಿರುಪತಿಯಲ್ಲಿ ಒಂದು ಒಪ್ಪಂದ ಆಯ್ತು, ಬಸವರಾಜ ಬೊಮ್ಮಾಯಿ MOU ಆಯ್ತು, ಮೆಂಬರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ಅದಕ್ಕೇನಂತಾರೆ, ತಿರುಪತಿಯ ಸಂಧಾನ ಅಂತ. ಅಲ್ಲೊಂದಾಗಿತ್ತು ಎಂದಕ್ಕೆ ಸಿಮ್ಲಾ ಒಪ್ಪಂದ ತಾಗಿತ್ತು, ತಮ್ಗೆ ಗುರ್ತೈತನ್? ಅಲ್ಲಿ ಇದ್ರಾಗ ಹರಿಯಾಣದಾಗ ಒಂದಾಗಿತ್ತು ಯಾವುದೋ ಒಂದು ಒಪ್ಪಂದ. ಹಂಗ ತಿರುಪತಿಯ ಒಪ್ಪಂದ ಆತೊಂದಾಗಿತ್ತು. ಏನಪ್ಪಾ ಅಂದ್ರ, ಬೊಮ್ಮಾಯಿ, ಮಿಸ್ಟರ್ ಬೊಮ್ಮಾಯಿ, ನಾನು ಮುಖ್ಯಮಂತ್ರಿ ಮಾಡೀನಿ, ಅದಕ್ಕೆ ನೀನು ಯಾವುದೇ ಪರಿಸ್ಥಿತಿಲಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೊಡಬಾರ್ದು, ಅದರ ಮತ್ತೆ ಪಂಚಮಸಾಲರಿಗೆ ಕೊಡಬಾರ್ದು ಅಂತೇಳಿ ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ಯತ್ನಾಳ್ ಯಾವುದೇ ಕಾಲದಲ್ಲಿ ಮಂತ್ರಿ ಮಾಡಬಾರ್ದು. ಪಾಯಿಂಟ್ ನಂಬರ್ 3, ನೀನು ಮುಖ್ಯಮಂತ್ರಿ ಇಳಿಯುವಾಗ ನನ್ನ ಅತ್ಯಂತ ಪ್ರೀತಿಯ ಕೊನೆಯ ಮಗನ ಮುಖ್ಯಮಂತ್ರಿ ಮಾಡಿ ಹೋಗಬೇಕು. ಈ 3 ಒಪ್ಪಂದ ಎಲ್ಲದು ಶಿಮ್ಲಾ ಒಪ್ಪಂದದಂತೆ ತಿರುಪತಿಯಲ್ಲಿ ಆದವು. ಅದಕ್ಕೆ ಈ ಬೊಮ್ಮಾಯಿ ಬಲ್ಲಿ ನಾ ಮಂತ್ರಿ ಕೇಳಿಲ್ಲ, ಯಡಿಯೂರಪ್ಪಗೆ ನಾ ಮಂತ್ರಿ ಕೇಳಿಲ್ಲ, ನನ್ನ ಸಮಾಜಕ್ಕೆ ಮೀಸಲಾತಿ ಕೇಳೀನಿ. ನನಗೆ ಬೊಮ್ಮಾಯಿ ಭಾಳ ನನಗೂ ಗೌಡ್ರ ಈ ಕಡೆ ಬರ್ರಿ ಒಳಗೆ ಕರ್ಕೊಂಡು ಹೋಗ್ತಿದ್ರು ರೂಮ್ನಾಗ. ಅಮಿತ್ ಶಾ ಜೋಡ ಮಾತಾಡೀನಿ, ನಿಮ್ಮ ಮಂತ್ರಿ ಮಾಡ್ತೀನಿ, ಸ್ವಲ್ಪ ದಿವ್ಸ ತಡ್ರಿ. ನಾ ಹೇಳಿದೆ, ಬೊಮ್ಮಾಯರ ಈ ನಾಟಕ ಕಂಪ್ನಿ ಬೇಡ, ಈ ನಾಟಕ ಕಂಪ್ನಿ ಬೇಡ, ನಮ್ಮ ಸಮುದಾಯಗಳಿಗೆ ಮೀಸಲಾತಿ ಕೊಡ್ರಿ ಅಂತ ಕೇಳೀನಿ. ಬೊಮ್ಮಾಯಿ ಬಂದ್ರೆ ಕೇಳ್ರಿ ನೀವು, ಯತ್ನಾಳ್ ಎಂದರೆ ಮಂತ್ರಿ ಮಾಡಕ್ ನನ್ನ ಬಲ್ಲಿ ಬಂದಾನ ಅಂತ ಹೇಳಿ. ಬೊಮ್ಮಾಯಿ ಹೇಳಿದ್ರೆ ರಾಜಕೀಯ ನಾವು ನಿವೃತ್ತಿ ಆಗ್ತೇವೆ. ಆ ಯಡಿಯೂರಪ್ಪನ ಬಳಿ ಹೋಗ್ಲಿಲ್ಲ. ಯಡಿಯೂರಪ್ಪಗೆ ದಿಲ್ಲಿ ಒಳಗೆ ಹೇಳಿದ್ದೆ, ನಾ ಸರ್ಕಾರಿ 17 ಮಂದಿ MLAಗಳು ಏನು ಹೊಡಿತಾರ ಗುರ್ತದಾಗ ನಮ್ಮನ್ನೆಲ್ಲ ದಿಲ್ಲಿ ಕರ್ಕೊಂಡು ಹೋಗಿದ್ರಿ. ಅವಾಗ ಯಡಿಯೂರಪ್ಪ ನಾನು ವೀರಣ್ಣ ಚರ್ಚ್ ಸುರಪುರ ರಾಜುಗೌಡ ಹೇಳಿದ್ವು, ನಮ್ಮ ನೀರಾವರಿ ರೊಕ್ಕ ಕೊಡು, ಉತ್ತರ ಕರ್ನಾಟಕ ಹೆಚ್ಚು ಆದ್ಯತೆ ಕೊಡು, ನನಗೆ ಮಂತ್ರಿ ಬೇಡ ಅಂತ ಹೇಳಿ. ಇದು ದೇವರ ಸಾಕ್ಷಿಯಾಗಿ ನಾನು ಹೇಳ್ತೀನಿ, ನಾವು ಎಂದೂ ಆ ಮಂತ್ರಿ ಆಸೆ ಮಾಡಿಲ್ರಿ. ಮತ್ತು ಅಮಿತ್ ಶಾ ಅವರು ಲಿಂಗಾಯತ್ ವಿರೋಧ ತಾವು ತಪ್ಪು ಇವನ್ನ ಹಾಕ್ಬೇಡ್ರಿ, ಯಾಕಂದ್ರೆ ಪ್ರಿಡಿಕ್ಷನ್ ಇದು ಹಾಕೋದ್ರಿಂದ ನೋಡ್ರಿ ನಿಮ್ಮ ವಿರುದ್ಧ ಮಾತಾಡ್ಯಾನಂತವ ಅವ್ರ ಮಗ, ಪೂಜ್ಯ ತಂದೆಯ ಕಿರಿಯ ಮಗ.
ತಾವು ಹೇಳಿದ್ ಫೋನ್ ಮಾಡಿ ರಾತ್ರಿ ಬ್ಲಾಕ್ ಮೇಲ್ ಮಾಡ್ತಾನೆ, ಮಗನಗಳೆಲ್ಲ ಹೊರಗೆ ಹಾಕ್ತೀನಿ ಅಂತ ಅಮಿತ್ ಶಾ
ಹೌದು, ಬ್ಲ್ಯಾಕ್ ಮೇಲ್ ಅಂತ ನಾ ಹೇಳಿಲ್ಲ.
ಅರುಣ್ ಅಣ್ಣಾರು ಪ್ರೆಸ್ ಮೀಟ್ ಮಾಡ್ಬೇಕು.
ಹಗರಣಗಳು ಹೊರಗೆ ಹಾಕ್ತೀನಿ ಅಂತ ಹೇಳ್ತಾನಂದ್ರೆ ಒಬ್ಬ ಮನುಷ್ಯ, ನೀನ್ ಮಾಡಿದ್ದೆಲ್ಲ ಹೊರಗೆ ಹಾಕ್ತೀನಿ, ಇಲ್ಲಿಗೆ ಮುಚ್ಕೊಂಡು
ಹೊರಗೆ ಹಾಕ್ತೀನಿ ಅಂದ್ರೆ ಎದಕ್ಕೆ ಹೇಳಿದ್ರು?
ಹಲೋ.
ನೀಟ್ ದಿವಸ ಯಾಕೆ ಮಾಡ್ಲಿಲ್ಲ ಅಂತ. ನಿಂದು ಕುರ್ಚಿ ಸಲ ಲಿಂಗಾಯತರನ್ನ ಉಪಯೋಗ ಮಾಡ್ಕೊಳಕತ್ತಿ ಮಿಸ್ಟರ್ ಯಡಿಯೂರಪ್ಪ. ನೀ 4 ಸಲ ಮುಖ್ಯಮಂತ್ರಿ ಇದು 4ನೇ ಸಲ ಆಗಿ ಮೊದಲೇ ಸಲ ನೀನು ಯಾಕೆ ಮಾಡಲಿಲ್ಲ? ನಾವೆಲ್ಲಿ ವಿರೋಧ ಮಾಡಿದ್ವಿ ನಿನಗೂ? ನೀ ಅವಾಗ ಈಗ ನೀ ಇದನ್ನು ದುರುಪಯೋಗ ಮಾಡ್ಕೋತಾ ಇದೀಯ. ನೀನು ಒಳ್ಳೆಯ ಇದ್ದೆ ಅಂದ್ರೆ ನಾವು ನಿನ್ನ ಮುಖ್ಯಮಂತ್ರಿ ತೆಗಿತಿದ್ದಿಲ್ಲ. ನೀನು ಸಾಕಷ್ಟು ಹಗರಣ ಮಾಡಿದ ನಿನ್ನ ಮಗ ಕ್ರಿಮಿನಲ್ ಕೇಸ್ ಮಾಡ್ಬೇಕಾಗ್ತದೆ. ಇಂಥ ಹಲ್ಕ ಕೆಲಸ ಮಾಡಿ ಮತ್ತೆ ಲಿಂಗಾಯತರನ್ನ ಉಪಯೋಗ ಮಾಡಬೇಡ ಅಂತ ಹೇಳ್ಯಾರ ಈ ಅಮಿತ್ ಶಾ ಅವರು.
ಹಿಂದುತ್ವದಲ್ಲಿ ಸರ್, ಬಿಜೆಪಿ ಹಿಂದುತ್ವದಲ್ಲಿ ಹೆಸರಲ್ಲಿ ಬಂದರೂ ಕೂಡ ಸಾಫ್ಟ್ ಹಿಂದುತ್ವ ಅಂತ ಯಡಿಯೂರಪ್ಪ ಅವರು ಬೊಮ್ಮಾಯಿ ಕಾಲದಲ್ಲಿ ಇತ್ತು.